ಇಳಕಲ್ ನಗರ ಅಲಂಪುರ್ ಪೇಟ್ ತಕ್ವಾ ಮಸ್ಜಿದ್ ರೋಡ್ನಿಂದ ಸಾಕಾ ಫ್ಯಾಕ್ಟರಿ ತನಕ ಒಳಚರಂಡಿ ಹಾಗೂ ಗಟರ್ ಇಲ್ಲದ ಕಾರಣ ಆ ಭಾಗದ ಎಲ್ಲಾ ಮನೆಯಲ್ಲಿ ಮಳೆ ನೀರು ಬಂದು ಜನ ತೊಂದರೆ ಒಳಗಾಗಿದ್ರು. ಇದನ್ನು ನೋಡಿ ಎಸ್ಎಂ ನ್ಯೂಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗಿತ್ತು. ಇದನ್ನು ನೋಡಿದ ಮುಂದಿನ ನಗರಸಭೆ ಸದಸ್ಯ ಆಕಾಂಕ್ಷಿಗಳು ಆದ ಅಸ್ಲಂ ಬೇಪಾರಿ ನಗರಸಭೆಯವರ ಜೊತೆ ಸೇರಿ ನೀರು ಹೋಗಲು ಹಾದಿ ಮಾಡಿಕೊಟ್ರು. ಇದೇ ಸಂದರ್ಭದಲ್ಲಿ ಹಾಜಿ ಅನ್ವರ್ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.